ಹಾಯ್ ನಮಸ್ತೆ ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಏನಪ್ಪ ಇದು ಏನು ಹಿಟ್ಟು ತೋರ್ಸಾತೀನಪ್ಪ ಅಂದ್ರೆ ಇವತ್ತು ಶಾಂಡ್ಗಿ ಹಾಕ್ಬೇಕಂತ ಮಾಡೀವು. ಅದು ಮಳೆಗಾಲದಿಂದಾಗ ನೋಡೋಣ ಹೆಂಗೆ ಆಕಾವ ಅಂತ ಸ್ಟಾರ್ಟ್ ಮಾಡೀವು. ಇವಾಗ ಇದು ಹಿಟ್ಟು ಯಾರಿಗೆ ಕೊಡಾತೀನಪ್ಪ ಅಂದ್ರೆ ಈಗ ಕೂದಲ ತೊಗೊಂಡು ಬಾಂಡೆ ತೊಗೊಂಡು ಕೊಡಕ್ಕೆ ಬರ್ತಾರಲ್ಲ ಅವ್ರಿಗೆ. ಅವ್ರ ಮಗಳೇನೋ ಡೆಲಿವರಿ ಆಗೈತೆ ಅಂದ್ರೆ ಅದಕ್ಕೋಸ್ಕರ ಹಿಟ್ಟು ಕೊಟ್ಟಿವಿ. ಸ್ವಲ್ಪ ಹಿಟ್ಟು ಬೇಕಂತ ನಾನು ಒಂದೆರಡು ಮಾವಿನಕಾಯಿನೂ ಕೊಡಂದ್ರೆ ಮಾವಿನಕಾಯಿನೂ ತೊಗೊಂಡು ಹೋದ್ರೆ. ಇವಾಗ ಸಂಡ್ಗೆ ಎಲ್ಲ ಹಾಕೋದಾಗೈತಿ. ನಾನು ಎಲ್ಲ ತುಂಬಿ ಕೊಟ್ನಿ ಮನೆ ಒಳಗೆ. ನಮ್ಮ ಯಜಮಾನ್ರು ಹಾಕಿದ್ರು. ಇವಾಗ ಅವ್ರ ಡ್ರಿಪ್ ಇಳ್ಯಾಕೆ ಹೊಂಟಾರ. ಇಷ್ಟೊತ್ತನ ನನಗೆ ಸಹಾಯ ಮಾಡ್ಯಾರ, ನಾನು ಅವ್ರಿಗೆ ಸಹಾಯ ಮಾಡ್ಬೇಕು ಅಂದ್ಕೊಂಡೆ. ಆದ್ರೆ ಬಿಸಿಲು ಭಾಳ ಆಗಿತ್ತು, ಆಗಲೇ ಬಿಟ್ಟು ಮನೆಗೆ ಬಂದೆವು. ಮನೆಗೆ ಬಂದು ನಮ್ಮ ಮನೆಯೆಲ್ಲ ಕ್ಲೀನ್ ಮಾಡತ್ತೀನಿ. ಗ್ಲಾಸ್ ಎಲ್ಲ ಹೊಲಸಾಗಿದ್ದು, ಆಮೇಲೆ ಫೋಟೋ ಎಲ್ಲ ಭಾಳ ದೂಸ್ ಕೂತ್ಬಿಟ್ಟಿತ್ತು. ನಿನ್ನೆ ಮಳೆ ಗಾಳಿಗೆಲ್ಲ ಗಾಳಿ ಭಾಳ ಜೋರು ಬಿಟ್ಟಿತ್ತಲ್ಲ, ಹಾಗಾಗಿ ಎಲ್ಲ ದೂಸೆಲ್ಲ ಬಂದುಬಿಟ್ಟಿತ್ತು. ಟಿವಿ ಮುಂದಾಗಿರೋ ಎಲ್ಲ ಗ್ಲಾಸ್ಗಳು ಎಲ್ಲ ಒರೆಸ್ಕೊಳತ್ತೀನಿ ಇವತ್ತು ಕ್ಲೀನ್ ಮಾಡ್ಕೋಬೇಕಂಥೇಳಿ. ಅದು ಮಳೆ ಗಾಳಿ ಅಪೋಸಿಟ್ ಇತ್ತು ಮನೆ ಬಾಗಿಲಿಗೆದ್ರಿಗೆ, ನಾವು ಬಾಗ್ಲು ಹಾಕಿದ್ದಿಲ್ಲ. ಜಾಸ್ತಿ ಇರೋದ್ರಿಂದ ಧೂಳೆಲ್ಲ ಕಿಟಕಿ ಮುಖಾಂತರ ಎಲ್ಲ ಒಳಗೆ ಬಂದಿತ್ತು. ಎಲ್ಲ ಗ್ಲಾಸ್ಗಳೆಲ್ಲ ಹೊಲಸಾಗಿದ್ದು, ಪರ್ಶಿ ಅಂತ ನೋಡೋಕ್ಕಾಗಿದ್ದಿಲ್ಲ, ಆ ಪತಿ ಹೊಲಸು ಬಂದು ಬಿದ್ದುಬಿಟ್ಟಿತ್ತು. ನೋಡ್ಬೋದು ಅಲ್ಲಿ ಹೆಂಗೆ ಕಾಣ್ಸಾತೈತಿ ಅಂಥೇಳಿ ದೂರಿಂದ. ಆಮ್ಯಾಗ ಇಲ್ಲಂತರೂ ನೋಡಂಗೇ ಇಲ್ಲ, ಅದು ಕಿಟಕಿ ಹಿಕ್ಲಕ್ಕೆ ಬರಂಗಿಲ್ಲ. ಅಲ್ಲಿ ವಯರ ಕನೆಕ್ಷನ್ ಕೊಟ್ಟಿವು, ಹಾಗಾಗಿ ಅಂತೂ ನೋಡಂಗಿಲ್ಲ. ಸಿಕ್ಕಾಪಟ್ಟೆ ಹೊಲಸಿತ್ತು. ಅದಕ್ಕೆಲ್ಲ ಗ್ಯಾಸ್ ಎಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡ್ಕೊಂಡು ಇವಾಗ ಪರ್ಶಿ ಒರ್ಸಾಕತ್ತೀನಿ. ನಮ್ಮ ಬಾಳು ಮಾಮ ಧಾರಾವಾಹಿ ಹತ್ತಿತ್ತು, ಅದನ್ನು ನೋಡ್ಕೊಂಡು ಎಲ್ಲ ಈ ಸೋಫಾ ಹಿಂದಂತೂ ಜಾಸ್ತಿ ಹೊಡ್ಕೊಳಕ್ಕೆ ಬರಂಗಿಲ್ಲ. ಹಾಗಾಗಿ ಒಂದು ಬುಟ್ಟ್ಯಾಗಷ್ಟು ಮಣ್ಣು ಕೂತಿತ್ತು ನೋಡಿ ಹಿಂದೆಲ್ಲ. ಅದು ಕಾಲು ಬುಡಕ್ಕೆಲ್ಲ ಹೋಗಿ ಕುಂದಿರ್ತೈತಿಲ್ಲ, ಹಾಗಾಗಿ ಭಾಳ ಇತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿ ಇವಾಗ ಮಧ್ಯಾಹ್ನಕ್ಕೆ ನಾನು ಗೊದಿ ಹಿಟ್ಟಿನ ಪಡ್ಡು ಮಾಡತ್ತೀನಿ. ಹೆಂಗೆ ಮಾಡೋದಂತ ಹೇಳ್ತೀನಿ ಬರ್ರಿ. ಹಿಟ್ಟಿಗೆ ಏನಿಲ್ಲ, ಒಂದಿಷ್ಟು ಮೆಣ್ಸಿನ್ಕಾಯಿದು ಜಜ್ಕೊಂಡು ಅದಕ್ಕೆ ಮೆಣ್ಸಿನ್ಕಾಯಿ ಜಜ್ಕೋಬೇಕಾರೆ ಒಂದಿಷ್ಟು ಉಪ್ಪು, ಆಮ್ಯಾಗ ಒಂದಿಷ್ಟು ಜೀರಿಗೆ ಹಾಕೊಂಡು ಜಜ್ಕೋಬೇಕು. ಒಂದೇ ಉಳ್ಳಾಗಡ್ಡಿ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಕರಿಬೇವು ಆದ್ರೆ ಆತು, ಏನು ಭಾಳ ಹತ್ತಂಗಿಲ್ಲ. ಅದನ್ನೆಲ್ಲ ಹಿಟ್ಟಿಗೆ ಹಾಕಿ ಇವಾಗ ಅರ್ಶಿನ ಪುಡಿ ಜೀರಿಗೆ ಹಾಕಿ ಹಿಟ್ಟು ಕಲಿಸಿಟ್ಟಿನಿ. ಆಮ್ಯಾಗ ಇದನ್ನು ಕಲ್ಲಾಗ ಹರ್ಕೋತೀನಿ ನಾನು. ನಂಗೆ ತುಂಬ ಜನ ಮೆಸೇಜ್ ಮಾಡಿ ಹೇಳ್ಯಾರ, ನೀವೆಲ್ಲ ಕಲ್ಲಾಗ ಅರ್ದು ಹಾಕ್ತೀರಿ ಮೆಣ್ಸಿನ್ಕಾಯಿ, ಅದು ಟೇಸ್ಟ್ ಚೆನ್ನಾಗಿ ಬರ್ತಿರ್ಬೇಕಂತೇಳಿ. ಇದ್ರಾಗ ಹಿಂಗೆ ಅರ್ದು ಹಾಕೋದ್ರಿಂದ ಮಸ್ತ್ ಆಗ್ತೈತಿ,
ಭಾರಿ ಟೇಸ್ಟ್ ಬರ್ತಾವೆ ಇವು ಹಿಂಗೆ ಹಾಕೋದ್ರಿಂದ. ನಾವು ಯಾವಾಗಲೂ ಮೆಣ್ಸಿನ್ಕಾಯ್ದು ಇವು ಹಿಂಗೆ ಹಾಕೋದು, ಜಾಸ್ತಿ ಇದಕ್ಕೆ ಹಾಕಕ್ಕೆ ಹೋಗಂಗಿಲ್ಲ ಮಿಕ್ಸಿಗೆ.
ಮಿಕ್ಸಿ ಹಾಕೋದ್ರಿಂದ ರುಚಿ ಕಳ್ಕೊತೈತಿ ಅದು ಏನಾದ್ರೂ ರುಬ್ಬನ. ಅದಕ್ಕೆ ಆದಷ್ಟು ಒಲೆ ಮ್ಯಾಗೆಲ್ಲ ಅಡುಗೆ ಮಾಡಿರಿ, ಇಂಥ ಕಲ್ಲು ಮ್ಯಾಗ ಅದು ಬಳಸ್ಕೊಂಡು ಎಲ್ಲ ಚಟ್ನಿ ಅದು ಮಾಡ್ಕೊರಿ, ಮಸ್ತ್ ಆಗ್ತಾವೆ. ಇವಾಗ ಅದಕ್ಕೆ ಅರ್ಶಿಣ ಪುಡಿ ಸ್ವಲ್ಪ ಉಪ್ಪು ಹಾಕಿ ಇದನ್ನು ಕುಟ್ಟಿದ ಖಾರ ಎಲ್ಲ ಹಾಕಿ, ಆಮ್ಯಾಗ ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡು ಒಂದೆರಡು ಉಳ್ಳಾಗಡ್ಡಿ ಹಾಕಿದ್ರೆ ಸಾಕು. ಅಷ್ಟು ಹಾಕಿ ಮಾಡ್ಕೊಂಡ್ರೆ ಮುಗಿದು ಹೋತು. ಇಷ್ಟು ಹಿಂಗೆ ಇರ್ಬೇಕು ನೋಡಿರಿ, ಭಾಳ ಅಳಕ ಹೋಗ್ಬಾರ್ದು, ಭಾಳ ಗಟ್ಟಿನೂ ಆಗಬಾರ್ದು. ಹಿಂಗಾತಂದ್ರೆ ಮಸ್ತ್ ಬರ್ತೈತಿ. ಇವಾಗ ನಾನು ಈರುಳ್ಳಿನ ಹಾಕ್ಕೊಂಡು ನಮ್ಮ ಯಜಮಾನ್ರ ಮತ್ತೆ ಹೆಲ್ಪ್ ಮಾಡಕ್ಕೆ ಬಂದಿರು ನೋಡಿರಿ. ಅವರು ಪಡ್ಡು ಹಾಕಾಕತ್ತಿದ್ರು, ಹೆಂಗೆ ಅಕ್ಕಾವ ನೋಡ್ತೀನಿ ಅಂತೇಳಿ. ಈ ಥರ ಬರ್ತಾವೆ ನೋಡಿ, ಮಸ್ತ್ ಆಗ್ತಾವೆ. ಒಂದು ಸಲ ಮಾಡ್ಕೊಂಡು ತಿನ್ನಿರಿ ನೀವು, ಹೆಂಗಾಗ್ಯಾವ ಅಂಥೇಳಿ ಕಮೆಂಟ್ ಮಾಡಿರಿ ನನಗೆ. ನಿಮ್ಮ ಹೆಂಗೆ ಅಕ್ಕಾವ ಅಂತೇಳಿನೂ ಕಮೆಂಟ್ ಮಾಡಿರಿ, ನಮ್ಮ ಹೆಂಗಾಗ್ಯಾವ ಅಂತೇಳಿನೂ ಕಮೆಂಟ್ ಮಾಡಿರಿ. ಇದನ್ನು ಸ್ವಲ್ಪ ಮ್ಯಾಲೆ ಪ್ರೆಶ್ ಮಾಡ್ಕೋಬೇಕು. ಮ್ಯಾಗಿನ ಬಾಜು ತೆಳಗಿನ ಬಾಜು ಉಬ್ಕೊಂಡಿರ್ತೈತಲ್ಲ, ಅದು ತೆಳಗೆ ಹತ್ತಂಗಿಲ್ಲ. ಹಾಗಾಗಿ ಸ್ವಲ್ಪ ಪ್ರೆಸ್ ಮಾಡಿದರೆ ತೆಳಗಿನ ಬಾಜು ಹತ್ಕೊಂಡು ಚಲೋ ತಂಗೆ ಬೇಯ್ತಾವು. ನಾವು ಇದಕ್ಕೆ ಚಟ್ನಿ ಏನು ಮಾಡಿದ್ದಿಲ್ಲ, ಮೊಸರನ್ನ ಹಾಕ್ಕೊಂಡು ತಿಂದೆವು. ಮಳೆಗಾಳಿ ಅಂತೂ ಫುಲ್ ಎದ್ದಿತ್ತು. ಊಟ ಆಗೋಷ್ಟರಲ್ಲಿ 4 ಗಂಟೆ ಆಗಾಕೆ ಬಂದಿತ್ತು. ಅವಾಗ ಮಳೆಗಾಳಿ ಅಂತೂ ಫುಲ್ ಬಿಟ್ಟಿತ್ತು. ನೋಡ್ಬೋದು, ಅಷ್ಟೆಲ್ಲ ಇಳಿತೈತೆ ಖರೆ, ಮಳೆನೇ ಬರೋಂಗಿಲ್ಲ, ಏನು ಮಾಡೋದು? ಹಂಗೆ ನಾ ಹಾಕಾತೀನಿ. ನಮ್ಮ ಯಜಮಾನ್ರು ತಿಂದು ಅವರು ಹೊರಗೆ ಹೋದ್ರೆ, ಆಮ್ಯಾಗ ಅತ್ತಿಗೆ ಹಾಕಿ ಕೊಟ್ನಿ, ಹುಡುಗರೆಲ್ಲ ತಿಂದು ನಾವು ತಿಂದು. ಇವಾಗ ಹೊರಗೆ ನೋಡ್ಬೋದು, ತಟ್ಟು ಮ್ಯಾಗ ತಟ್ಟು ಹೊಚ್ಚೋದಿತ್ತು, ಉಳ್ಳಾಗಡ್ಡಿ ಮ್ಯಾಗ ಕನ್ಕಿ ಮ್ಯಾಗ ಎಲ್ಲ. ಇವಾಗ ಕನ್ಕಿ ಮ್ಯಾಗ ಹೊಚ್ಚಾಕ ಹೋಗಿದ್ವಿ ನೋಡ್ರಿ ಇಲ್ಲಿ. ಕನ್ಕಿ ಮ್ಯಾಗ ಹೊಚ್ಚಿ ಬಂದ್ಬಿಟ್ಟು ಬರ್ಬೇಕಾರೆ ಅಲ್ಲಿ ಈ ಥರ ಒಂದು ಮಣ್ಣಿಂದ ಇದನ್ನು ಕಾಣಿಸ್ತು. ಇವು ಏನಪ್ಪ ಅಂದ್ರೆ, ನಾವು ಸಣ್ಣಾಗಿದ್ದಾಗ ಇದ್ರಾಗ ಇರ್ಬಿ ಬಿಡಾನ ಅದ್ರಾಗ ಒಂದು ಹುಳ ಇರ್ತೈತಿ, ಅದು ಹೊರಗೆ ಬರ್ತಿತ್ತು. ಅದಕ್ಕೆ ಕೊಂಡಿಗತ್ಲೆ ಇರ್ತೈತಿ ಮುಂದೆ ಅಂಥದ್ದು. ಇದನ್ನು ನೋಡೋಣ ನೆನಪಾಯ್ತದ, ಹಂಗೆ ನಾನು ಟ್ರೈ ಮಾಡೀನಿ. 3-4 ಇರ್ಬಿ ಬಿಟ್ನಿ ಖರೆ, ಆದ್ರೆ ಅದು ಹೊರಗೆ ಬರುವಲ್ಲಾಗಿತ್ತು. ಆಮ್ಯಾಗ ಒಂದು ಕಡ್ಡಿಲಿಂದ ಅದನ್ನು ತೆಗಿಬೇಕಂತ ನೋಡಿದೆ, ಮಣ್ಣೆಲ್ಲ ಬಿತ್ತು. ಇದು ಬೇರೆ ಕುನ್ಯಾಗ ಮತ್ತೊಂದು 2-3 ಇರ್ಬಿ ಬಿಟ್ನಿ. ಇಷ್ಟಿಷ್ಟ ಒಂದಿಟ್ಟು ತೆಗ್ದು ತೆಗ್ದಿರ್ತಾವೆ, ಅದ್ರಾಗ ಒಳಗೆ ಹೊಕ್ಕೊಂಡು ಕೂತಿರ್ತೈತೆ ಅದು. ಇವಾಗ ಬರ್ತೈತೆ ನೋಡಿರಿ, ಕಡ್ಡಿಲೇ ತೆಗ್ಯಾತನ ಬಂದ ಬಿಡ್ತು ಒಮ್ಮಿಗ್ಲೇನ. ಈ ಥರ ಹುಳ ಇರ್ತಾವೆ ಅದ್ರಾಗ. ಅವು ಹಿಂಬ್ರಿಕೆ ತಿರುಗ್ತಿರ್ತಾವೆ, ಮುಂಬರ್ಕಿ ಹೋಗಂಗಿಲ್ಲ. ಅವು ಹಿಂಗೆ ಮುಂದಕ್ಕೆ ಚಲ್ಸಂಗಿಲ್ಲ, ಹಿಂದೆ ಹಿಂಬ್ರಿಕೆ ಹಿಂಬ್ರಿಕೆ ತಿರುಗ್ತಿರ್ತೈತೆ ಅದು. ಹಂಗೆ ತಿರುಗಿ ತಿರುಗಿ ಈ ಥರ ಎಲ್ಲ ತೆಗ್ಗ ಮಾಡಿರ್ತೈತೆ ಅದು. ಈ ಥರ ಇರ್ತೈತೆ ನಾವು ಹುಳ. ಇದು ನಾವು ಸಣ್ಣದಿದ್ದಾಗ ಬರೀ ಒಂದು ಹೊರಗೆ ತೆಗೆಯೋದು ಮಾಡ್ತಿದ್ದೆವು, ಅದೆಲ್ಲ ನೆನಪಾಯ್ತು ನಂಗೆ. ಅದಕ್ಕೋಸ್ಕರನ ತೆಗೆದು ತೋರಿಸ್ಬೇಕಂತೇಳಿ ತೆಗ್ದೀನಿ ನಾನು ಇದ್ರಾಗಿನ ಹುಳನ. ಯಾವ ಥರ ಆಯ್ತು ನೋಡ್ರಿ ಅದು, ಬರೀ ಹಿಂದೆ ಅಷ್ಟೇ ಹೋಗ್ತೈತೆ, ಮುಂದಕ್ಕೆ ಹೋಗಕ್ಕೆ ಬರೋಂಗಿಲ್ಲ ಈ ಹುಳಕ್ಕೆ. ಅದನ್ನ ಹಂಗೆ ತೆಗೆದಷ್ಟರಲ್ಲಿ ಸ್ವಲ್ಪ ಮಳೆನೂ ಬರಾಕತ್ತಿತ್ತು ಸಣ್ಣಂಗೆ. ನೋಡ್ಬೋದು ಇಲ್ಲಿ ಸಣ್ಣಂಗೆ ಬರ್ತೈತೆ, ಬರೀ ಜೋರೇನಿಲ್ಲ, ಸುಮ್ಮ ಅಷ್ಟ್ರ ಪೂರ್ತಿಕನ ಹಚ್ಚಿ ಗಿಡ್ಸೋ ಪೂರ್ತಿ ಕಷ್ಟ ಬರ್ತೈತಿ. ಎಲ್ಲರೂ ಮಳೆ ಮಳೆ ಅನ್ಲತ್ತಾರ. ಆದಷ್ಟು ಮುಂದಿನ ದಿನಗಳಲ್ಲಾದ್ರೆ ಚಲೋ ತಂಗೆ ಆಗ್ಲತ್ತ ಕೇಳ್ಕೊತೀನಿ. ಈ ಸಂಜೆ ಗಳಿಸಕ್ಕೆ ಇವತ್ತೆಲ್ಲ ಹಚ್ಕೊಂಡು ಇವತ್ತು ಸಂಜೆಗೆ ದೀಪ ಅದು ಹಚ್ಚಿ ಕೋಳಿ ಒಂದು ಮಿಸ್ ಆಗಿತ್ತು, ಹುಡುಕ್ಯಾಡತ್ತಿದ್ವಿ. ಯಾಕಪ್ಪ ಅಂದ್ರೆ ಅದು ಹಿಂದೆ ತಿಪ್ಪ್ಯಾಗ ತೆಳಗೆ ತೆಗ್ಗು ಮಾಡಿ ಒಳಗೆ ಕೂತಿತ್ತದ, ನಮಗೆ ಸಿಗ್ವಲಾಗಿತ್ತು. ಏನೋ ಬೆಕ್ಕದು ಏನರ ಒಯ್ದಾವ ಅಂತ ಹುಡುಕ್ಯಾಡತ್ತಿದ್ವಿ. ಅಷ್ಟೊತ್ತಿಗೆ ಅದು ಗೂಡ್ನ್ಯಾಗ ಕೂತಿತ್ತು. ಅಲ್ಲಿ ತೆಗೆದು ನೋಡೋಷ್ಟರಲ್ಲಿ ಇಷ್ಟೆಲ್ಲ ತತ್ತಿ ಎಲ್ಲ ಅಲ್ಲೇ ಹಾಕಿತ್ತದ. ನಾವು ನೋಡಿದ್ದೇ ಇಲ್ಲ. ಒಂದು 8-10 ದಿನದ ಮ್ಯಾಲೆ ಆಯ್ತದ. ಆದರೆ ಒಂದೇ ತತ್ತಿ ಒಂದೇ ಕೋಳಿ ಹಾಕ್ತೈತೆ ಅಂತ ಮಾಡಿದ್ವಿ. ಆದ್ರೆ ಎರಡು ಕೋಳಿ ತತ್ತಿ ಹಾಕ್ಯಾವ. ಆದರೆ ಎಲ್ಲ ಹೋಗಿ ಅಲ್ಲೇ ಸೀಕ್ರೆಟ್ ಜಾಗ ಮಾಡಿ ಅಲ್ಲೇ ಹಾಕ್ಯಾವ, ನಾವು ನೋಡಿದ್ದೇ ಇಲ್ಲ. ಇವಾಗ ಇದು ಏನು ಮಾಡತ್ತೀನಿ ಬಕೆಟ್ನ್ಯಾಗ ಅಂದ್ರೆ ಅವು ಕೆಟ್ಟಾವು ಚಲೋ ಅದಾವ ಅಂತೇಳಿ ನೋಡ್ಲಾಕ ನೀರಾಗ ಹಾಕಿ ನೋಡಾತೀನಿ. ಅವು ಅಡ್ಡಿದ್ದು ಅಂದ್ರೆ ಚಲೋ ಇದ್ದಂಗೆ, ಗೋಟ್ ಅದು ಅಂದ್ರೆ ಕೆಟ್ಟಿರ್ತಾವೆ. ಹಾಗಾಗಿ ಟೆಸ್ಟ್ ಮಾಡತ್ತಿದ್ವಿ. ಅದ್ರಾಗ ಒಂದು 4 ತತ್ತಿ ಮಾತ್ರ ಕೆಟ್ಟಿದ್ದು, ಉಳ್ಕಾದೆಲ್ಲ ಚಲೋ ಇದ್ದು. ಕೋಳಿ ಕುಡುಕ್ ಇಡ್ಬೇಕಂತ ಹೇಳಿ ಅವನ್ನ ತೆಗೆದಿಟ್ಟ. ಇವಾಗಿನ 7 ಗಂಟೆ, ಇವಾಗನ ಮೊಸರು ಇಟ್ಟ ಆಡುಗಳೆಲ್ಲ ಒಳಗೆ ಕಟ್ಟಾತ್ತೀವಿ. ಯಾಕಂದ್ರೆ ಮಳೆ ಹತ್ತೈತೆ ಸಣ್ಣಂಗೆ, ಅದಕ್ಕೋಸ್ಕರನ ನಮ್ಮ ಯಜಮಾನ್ರು ಕಟ್ಟಾತಿದ್ರು ಆಡುಗಳ. ನಾನು ಇವಾಗ ದನಗಳಿಗೆ ಮೊಸರು ಇಡಾಕತ್ತೀನಿ. ಮಳೆ ಏನು ಜೋರು ಇರಲಿಲ್ಲ, ಸಣ್ಣಂಗಿತ್ತು. ಹಾಗಾಗಿ ದೌಡ ಕಟ್ಟಿ ಬಂದೆವು, ತೋರ್ಸ್ಕೊಬಾರ್ದು ಆಡುಗಳು ಅಂತೇಳಿ. ಮತ್ತು ಸಂಜೆಗೆ ಅವನ್ನ ಮಾಡಿದ್ನಿ ಪಡ್ಡ ಉಳ್ದಿದ್ದಿನ ಹಿಟ್ಟು. ಆಮ್ಯಾಗ ಅತ್ತಿ ಮೆಣ್ಸಿನ್ಕಾಯಿ ಉಳ್ಳಾಗಡ್ಡಿ ಉಳಾತಾರ, ಒಂದು ಸ್ವಲ್ಪ ಅನ್ನ ಒಗ್ಗರಣೆ ಹಾಕ್ಬೇಕಂತೇಳಿ ಅದನ್ನ ಹಾಕೊಂಡು ಊಟ ಮಾಡಿದೆವು. ಇದೊಂದು ರೀಲ್ ಇವತ್ತಿಗೆ ನನಗೆ ಇಷ್ಟ ಆಗಿದ್ದ, ನಾ ಇಷ್ಟ ಆಗಿದ್ದು ಸ್ಟೋರಿಗೆ ಯಾವಾಗಾರ ಒಂದು ಶೇರ್ ಮಾಡ್ತಿರ್ತೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು. ಆಮ್ಯಾಗ ಇದು ಮರುದಿನ ಅಂತೂ ಫುಲ್ ಮಳೆ ಆಗೈತೆ ನೋಡ್ರಿ ಇವತ್ತು. ಇವತ್ತಂತೂ ಸಿಕ್ಕಾಪಟ್ಟೆ ಮಳೆ ಆಯಿತು, ತುಂಬ ಖುಷಿ ಆಯ್ತು ನನಗಂತೂ. ಎಲ್ಲ ಕಡೆಯೂ ಹಿಂಗೆ ಮಳೆ ಆಗಲಿ, ಎಲ್ಲರಿಗೂ ಚಲೋತ್ತಂಗೆ ಬೆಳೆ ಬೆಳೀಲಿ, ಎಲ್ಲರೂ ರೈತರು ಮುಂದೆ ಬರಲಿ ಅಂತ ಕೇಳ್ಕೊತೀನಿ. ಆದಷ್ಟು ನನ್ನ ಚಾನಲ್ ಬೆಳೀಲಿ ಅಂತೇಳಿ ನೀವು ಕೇಳ್ಕೊರಿ. ಧನ್ಯವಾದಗಳು.